ನಾವು ಬಗ್ಗಿ ಎದ್ದಾಗ್ಲೂ ನೋಡಿ, ಗುಡ್ಸಿ ಎದ್ದಾಗ ನಮಗೆ ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗಿರುತ್ತೆ. ಇಲ್ಲಿ ತುಂಬಾ ಸಾಫ್ಟ್ ಇರ್ತಾರೆ ಜನ. ನಿಮ್ದು ಡೈಜೆಷನ್ ಅಪ್ಸೆಟ್ ಮಾಡ್ಕೊಂಡ್ಬಿಟ್ರಿ ಅಂದ್ರೆ ಅವತ್ತೊಂದಿನ ಪೂರ್ತಿ ಕಿರಿಕಿರಿ ಆಗೋದು, ಸಿಟ್ಟಾಗೋದು, ಅದೆಲ್ಲಾನು ಆಗ್ತಾ ಇರುತ್ತೆ. ಇಮೋಷನ್ಸ್ನ ನಾವು ನೋಡಿದಾಗ ತುಂಬಾ ವರಿ ಮಾಡ್ಕೊಳ್ಳೋದು, ತುಂಬಾ ಯೋಚನೆ, ಓವರ್ ಥಿಂಕಿಂಗ್, ಥಿಂಕಿಂಗ್ ಅನ್ನೋದು ಒಂದಿದ್ರೆ ಓವರ್ ಥಿಂಕಿಂಗ್, ಈ ಥರ ಎಲ್ಲ ಮಾಡ್ತಿರೋರ್ಗೆ ನೀವೇನ್ ಮಾಡಿ, ಈ ಸ್ಟಮಕ್ ಪಾಯಿಂಟ್ ಮೇಲೆ ಆಕ್ಯುಪ್ರೆಷರ್ ಮಾಡಿ. ಇನ್ನೇನು ಬೇಡ, ತುಂಬ ಯೋಚನೆ ಮಾಡೋದು, ಇನ್ನೇನು ಎಕ್ಸ್ಪೋಜರ್ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ಇವ್ರನ್ನ ಹೊರಗೆ ಕಳ್ಸೋಣ, ಎಕ್ಸಸೈಸ್ ಮಾಡ್ಸೋಣ, ಏನು ಬೇಡ. ಸ್ಟಮಕ್ ಮತ್ತು ಸ್ಪ್ಲೀನ್ ಪಾಯಿಂಟ್ ಮೇಲೆ ಪ್ಯಾಂಕ್ರಿಯಾಸ್ ಬಂದು ಅದು ಒಂದು ಗ್ರಂಥಿ. ಸೊ ಪ್ಯಾಂಕ್ರಿಯಾಸ್ನನ್ನು ಸಹ ಇನ್ಕ್ಲೂಡ್ ಮಾಡ್ಕೊಳ್ಬಹುದು. ಈ ಮೂರು ಪಾಯಿಂಟ್ಸ್ ಮೇಲೆ ಆಕ್ಯುಪ್ರೆಷರ್ ಮಾಡ್ತಾ ಬಂದಲ್ಲಿ ಅವರು ತುಂಬ ಒಳ್ಳೆ ಚೇಂಜಸ್ನ ಕಾಣ್ತಾರೆ. ಅವ್ರದ್ದು ಗ್ಯಾಸ್ಟ್ರಿಕ್ಕು ಕಂಟ್ರೋಲ್ ಆಗ್ತದೆ, ಡೈಜೆಷನ್ ಇಂಪ್ರೂವ್ ಆಗ್ತದೆ. ನಿಮ್ದು ಡೈಜೆಷನ್ನ ಅಪ್ಸೆಟ್ ಮಾಡ್ಕೊಂಡ್ಬಿಟ್ರಿ ಅಂದ್ರೆ ಅವತ್ತೊಂದಿನ ಪೂರ್ತಿ ಕಿರಿಕಿರಿ ಆಗೋದು, ಸಿಟ್ಟಾಗೋದು, ಅದೆಲ್ಲಾನು ಆಗ್ತಾ ಇರುತ್ತೆ. ಸೊ ಶಾಂತವಾಗಿ, ಹೊಟ್ಟೆ ಶಾಂತವಾಗಿದ್ದಾಗ ತಲೆನೂ ಶಾಂತವಾಗಿರುತ್ತೆ. ಈ ಕಡೆ ಎಲ್ಲ ಜನ ತುಂಬಾ ಗಂಜಿ ಊಟ ತಿಂತಾರೆ, ಬಾಯ್ಲ್ಡ್ ರೈಸು, ತಂಪಾಗಿರುವಂತಹ ಆಹಾರ. ಇಲ್ಲಿನ ವೆದರ್ಗೋಸ್ಕರ ಅವರು ಆ ರೀತಿ ಆಹಾರನ ತಿನ್ನೋದು. ಬೆಳಗ್ಗೆ ಬೆಳಗ್ಗೆನೆ ಗಂಜಿ ಊಟ ತಿಂದಿರ್ತಾರೆ. ಗಂಜಿ ಊಟ ತಂಪಾಗಿರುತ್ತೆ, ಹೊಟ್ಟೆ ತಂಪಾಗಿರೋದ್ರಿಂದ ಇಲ್ಲಿ ತುಂಬಾ ಸಾಫ್ಟ್ ಇರ್ತಾರೆ ಜನ. ತುಂಬಾ ರೇಸ್ ಆಗೋದಿಲ್ಲ, ಜೋರ್ ಜೋರಾಗಿ ಮಾತಾಡೋದಿಲ್ಲ. ನಾವು ಯಾವ ರೀತಿ ಆಹಾರ ತಿಂತೀವೋ ನಮ್ಮ ಮನಸ್ಸು ಸಹ ಅದೇ ರೀತಿ ಆಗತ್ತೆ. ಮನೆಯಲ್ಲೇ ಬಗ್ಗಿ ಕಸ ಗುಡ್ಸೋದು, ಮನೆ ಕ್ಲೀನ್ ಮಾಡೋದು, ಅಥವಾ ಅಡುಗೆನಲ್ಲಿ ಸಹಾಯ ಮಾಡೋದು, ಅಡುಗೆ ಕೆಲಸ ಕಲಿಯೋದು, ಈ ತರ ಎಲ್ಲ ಮಾಡಿದಾಗ ಮನಸ್ಸು ಶಾಂತವಾಗುತ್ತೆ. ನಾವು ಬಗ್ಗಿ ಎದ್ದಾಗ್ಲೂ ನೋಡಿ, ಗುಡ್ಸಿ ಎದ್ದಾಗ ನಮಗೆ ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗಿರುತ್ತೆ ತಲೆವರೆಗೂ. ಅದ್ರ ಜೊತೆನಲ್ಲಿ ಅವ್ರು ವರಿ ಮಾಡೋದು, ಚಿಂತೆ ಮಾಡೋದು, ಅದನ್ನು ಸಹ ಕಂಟ್ರೋಲಿಗೆ ಬರುತ್ತೆ. ತುಂಬಾ ಜನ ವರಿ ಮಾಡಿ ವರಿ ಮಾಡಿ ಒಂಥರ ಅವ್ರಿಗೆ ಏನೋ ಒಂಥರ ಇದು ಸೈಕಲಾಜಿಕಲ್ ಪ್ರಾಬ್ಲಮ್ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ ಅವರು. ನನಗೇನೋ ಸೈಕಲಾಜಿಕಲ್ ಪ್ರಾಬ್ಲಮ್ ಇದೆ, ನನಗೆ ಆ ಯೋಚನೆಗಳು ತುಂಬಾ ಕಾಡ್ತಾನೆ ಇರ್ತದೆ ಅಂತ ಹೇಳ್ತಾರೆ. ತುಂಬಾ ಸಿಂಪಲ್ ಆಗಿ ಇದನ್ನೆಲ್ಲ ನೀವು ಟ್ರೀಟ್ ಮಾಡ್ಕೊಳ್ಬಹುದು. ಇದು ಒಂದು ಹೊಟ್ಟೆಗೆ ಸಂಬಂಧಪಟ್ಟದ್ದು.